ಕರ್ತನಿಗೆ ಸುದಿಗಳು, ನಿಮ್ಮೆಲ್ಲರಿಗೆ ಸುದಿಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಯೆಹೋಶುವ ಗ್ರಂಥದಿಂದ 3ನೇ ಅಧ್ಯಾಯ 12ನೇ ವಚನ. ಸರ್ವಲೋಕದ ಒಡೆಯನಾದ ಯೆಹೋವನು ಒಡಂಬಡಿಕೆ ಮಂಜೂಷನ್ನು ಹೊರುವ ಯಾಜಕರು ತಮ್ಮ ಕಾಲಿನೊಳಗೆ ಯೊರ್ದಾನು ಹೊಳೆಯನ್ನು ನೀರನ್ನು ತಡುತ್ತಲೇ ಮೇಲಿನಿಂದ ಬರುವ ನೀರು ಮುಂದೆ ಹೋಗಿ ಅಲ್ಲಿ ರಾಶಿಯಾಗಿ ನಿಂತುಕೊಳ್ಳಿತು ಎಂದು ತಿಳಿಸಲಾಗಿದೆ. ನೋಡ್ರಿ, ಸರ್ವಲೋಕನಾಥನಾದ ಮಂಜೂಷನು ಹೊತ್ಕೊಂಡ್ಬರ್ತಾ ಇದ್ದಾರೆ. ಈಗ ಓರ್ವ ಯಾಜಕರು ಅದನ್ನ ಹೊತ್ಕೊಂಡು ಯೊರ್ದಾನು ಹೊಳೆ ದಾಟಬೇಕು. ಮಂಜೂಷನ್ನು ಹೊತ್ಕೊಂಡಿದ್ದಾರೆ. ನಂಬಿಕೆಯಿಂದ ಮುಂದಕ್ಕೆ ಸಾಗುತ್ತಾ ಇದ್ದಾರೆ. ದೇವರ ವಾಕ್ಯವು ಇದು. ಆರೋನು ಕೋಲು, ಚಿಗುರಿಸಿದ ಆರೋನು ಕೋಲು ಅದರಲ್ಲಿದೆ. 10 ಆಜ್ಞೆಗಳು ಅದರಲ್ಲಿವೆ. ದೇವರ ವಾಕ್ಯವು ನಮಗೆ ಕೃಪೆಯಿಂದ ಸಿಗಲ್ಪಟ್ಟಿದೆ. ಕೃಪೆಯಿಂದ ಕೃಪೆಗೆ ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಯೇಸು ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ. ಪ್ರಾಣವನ್ನು ಕೊಟ್ಟು ನಮ್ಮನ್ನು ರಕ್ತವನ್ನು ಸುರಿಸಿ ಎಷ್ಟು ನೆಮ್ಮದಿಯಿಂದ ಸಂತೋಷದಿಂದ ಈ ಲೋಕವನ್ನು ಸತ್ಯಕ್ಕೆ ಮಾರ್ಪಡಿಸಬೇಕು, ಸತ್ಯದ ಮಾರ್ಗದಲ್ಲಿ ನಡೆಸಬೇಕು, ಸತ್ಯವಾಗಿ ನಮ್ಮನ್ನು ಕರೆದೊಯ್ಯಬೇಕು ಅಂತ ಎಷ್ಟು ದೇವರ ಪ್ರೀತಿ ನೋಡ್ರಿ. ಈಗ ದೇವರು ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ದೇವರು ಆಜ್ಞೆಯಾಗಿದೆ. ಇಬ್ರಿ 9:27 ನಮ್ಮ ಪಾಪಗಳ ನಿಮಿತ್ತವಾಗಿ ಶಿಲುಬೆಗೆ ಶಿಕ್ಷೆಯನ್ನು ಅನುಭವಿಸಿಗೋಸ್ಕರ ಶಿಲುಬೆಯಲ್ಲಿ ಮರಣ ಹೊಂದಿದ ಯೇಸು ಕ್ರಿಸ್ತನು ನಮ್ಮ ಪಾಪಗಳ ನಿಮಿತ್ತವಾಗಿ ಶಿಲುಬೆಯ ಶಿಕ್ಷೆಯನ್ನು ಅನುಭವಿಸಿ, ಶಿಲುಬೆಯ ಶಿಕ್ಷೆಯನ್ನು ಅನುಭವಿಸಿದನು. ಶಿಲುಬೆಯಲ್ಲಿ ರಕ್ತ ಸುರಿಸ್ತಾ ಇದೆ. ನನಗೋಸ್ಕರ ಅಳಬೇಡ್ರಿ, ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ ಅಳರಿ ಅಂತ ಹೇಳ್ತಾ ಇದ್ದಾನೆ. ದೇವರ ವಾಕ್ಯವು ನಮಗೆ ಬೇಕು. ದೇವರ ವಾಕ್ಯವು ಅಂದರೆ ಮಂಜೂಷ್ನಲ್ಲಿರೋದು ದೇವರ ವಾಕ್ಯವೇ. ಈಗ ದೇವರ ಮಹಿಮೆ ಎಲ್ಲಿ ತೋರಿಸ್ತಾ ಇದೆ? ಯೋರ್ದಾನ್ ದಾಟಬೇಕು. ಯೋರ್ದಾನ್ ದಾಟಬೇಕು ಅಂದರೆ ಮಂಜೂಷ್ ಹೊತ್ಕೊಂಡು ಹೋಗ್ತಾ ಇದ್ದಾರೆ.
ಕಾಲುಗಳು ಇಕ್ಕಿದರೆ ಯಾಜಕರು ಕಾಲು ಇಡುವುದರಲ್ಲಿ ಯೊರ್ದಾನು ಹೊಳೆ ಆ ಕಡೆ ಈ ಕಡೆ ರಾಶಿಯಾಗಿ ನೀರು ನಿಂತಿತ್ತು. ಇಂದಿನ ದಿವಸ ನಿನಗೆ ಮದುವೆ ಬೇಕು, ನನಗೆ ಮಕ್ಕಳು ಬೇಕು, ನನಗೆ ಉದ್ಯೋಗ ಬೇಕು, ನನಗೆ ಕೆಲಸ ಬೇಕು, ನನಗೆ ಹೊಲ ಬೇಕು, ನನ್ನ ಆಸೆ, ನನ್ನ ಮನೆ ಬೇಕು, ಎಷ್ಟೋ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಎದುರು ನೋಡ್ತಾ ಇದ್ದೀನಿ, ಆದರೆ ನನಗೆ ಸಿಗ್ತಾ ಇಲ್ಲ, ಎಷ್ಟು ಕಷ್ಟ ಪಡ್ತಾ ಇದ್ದೀನಿ, ನನಗೆ ಸಿಗ್ತಾ ಇಲ್ಲ. ಕೇಡಿನ ಬಂಧಕಗಳಲ್ಲಿ ನೀವು ಸಿಕ್ಕಾಕೊಂಡ್ಬಿಟ್ಟಾಗ ಹೇಗೆ ಸಿಗುತ್ತೆ? ದೇವರ ವಾಕ್ಯವನ್ನು ಕೇಳಿ, ದೇವರ ಮಾತನ್ನು ಕೇಳಿದಾಗ ಈ ಮಂಜುಷ್ ಅಂದ್ರೆ ದೇವರ ವಾಕ್ಯವು ಏನ್ ಹೇಳ್ತಾ ಇದ್ದಾನೆ ನೋಡ್ರಿ. ಅಲ್ಲಿ ಒಂದು ಮಾತು ನಾನು ಓದ್ತೀನಿ. ಯೆಹೋಶುವ ಗ್ರಂಥ 3ನೇ ಅಧ್ಯಾಯ 12ನೇ ವಚನ. ಸರ್ವಲೋಕದ ಒಡೆಯನಾದ ಯೆಹೋವನು ಒಡಂಬಡಿಕೆ ಮಂಜೂಷನ್ನು ಹೊರುವ ಯಾಜಕರು ತಮ್ಮ ಕಾಲುಗಳಿಗೆ ಯೊರ್ದಾನು ಹೊಳೆಯನ್ನು ನೀರಲ್ಲಿ ಇಡುತ್ತಲೇ ಮೇಲಿಂದ ಬರುವ ನೀರು ಮುಂದೆ ಹೋಗದೆ ಅಲ್ಲೇ ರಾಶಿಯಾಗಿ ನಿಂತುಕೊಳ್ಳುವುದು. ಎಷ್ಟು ಕೃಪೆ ತೋರಿಸಿದ್ದಾನೆ ನಮಗೆ. ಇಷ್ಟು ಜನ ಪಾಪಗಳ ನಿಮಿತ್ತ ಸಿಲುಬೆಗೆ ಜಜ್ಜಿ ಹಾಕಿ ಬಾಸುಂಡೆಗಳಿಂದ ರಕ್ತ ಸುರಿಸಿ ನಮ್ಮನ್ನು ಪ್ರೀತಿಸಿ ನಮ್ಮನ್ನು ಪ್ರೇಮ ಕೊಟ್ಟು ನಮಗೆ ರಕ್ಷಣೆ ಕೊಡಬೇಕು ಅಂತ, ಆ ರಕ್ಷಣೆಯಲ್ಲಿ ನಮ್ಮನ್ನು ನೋಡಬೇಕು ಅಂತ, ರಕ್ಷಣೆ ಗೊಪ್ಪ ರಕ್ಷಣೆ ನಮಗೆ ಕೊಡಬೇಕು ಅಂತ ಸಿಲುಬೆಗೆ ತನ್ನನ್ನು ತಾನು ಅರ್ಪಿಸಿಕೊಂಡು ಜಜ್ಜಿ ಹೋಗಿದ್ದಾನೆ. ಇದಕ್ಕೂ ಅದಕ್ಕೂ ಏನ್ರಿ ಅಂತೀರ ಹೇಳ್ತೀರ? ಈಗ ಮಂಜೂಷನ್ನು ಹೊರುವ ಯಾಜಕರು ನಡೀತಾ ಇದ್ದಾರೆ. ಆ ನಡೆಯ ಸಮಯದಲ್ಲಿ ನಮಗೆ ಏನ್ ಬಂತು? ಆದರಣೆ ಬಂತು, ಕೃಪೆ ಬಂತು. ಈಗ ಯೇಸು ಕ್ರಿಸ್ತನು ನಮ್ಮಕ್ಕೋಸ್ಕರ ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮಗೆ ರಕ್ಷಣೆಯನ್ನು ನೀಡಿದ್ದಾರೆ. ಇದಕ್ಕೆ ಅದಕ್ಕೆ ಏನ್ರಿ ಅಂತಂದು ಹೇಳ್ತೀನಿ. ನಮ್ಮ ಉದ್ಯೋಗಕ್ಕೆ, ನಮ್ಮ ಕೆಲಸಕ್ಕೆ, ನಮಗೆ ಮಕ್ಕಳಿಲ್ಲದಕ್ಕೆ ಏನ್ರಿ? ನೀನು ಊಟ ಮಾಡ್ತೀಯಾ, ಹೊಟ್ಟೆ ತುಂಬುತ್ತೆ. ಹೇಗೆ ತುಂಬುತ್ತೆ ನೀನು ಹೇಳ್ತೀಯ? ನೀರು ಕುಡಿತೀಯಾ, ದಾಹ ತೀರುತ್ತೆ. ಹೇಗೆ ತೀರುತ್ತೆ ಅಂತಂದು ಹೇಳ್ತೀಯ? ಹಾಗೆ ಹೊಟ್ಟೆಗೆ ಹಸಿವಿಗೆ ಎಷ್ಟು ಸಂಬಂಧವಿದೆನೋ ವಾಕ್ಯದಲ್ಲಿ ನಮಗೆ ಶಕ್ತಿ ಇದೆ. ಆತ್ಮೀಯವಾಗಿ ನೀನು ಬಲವಾಗಿದ್ರೆ ಸೈತಾನನು ನಿನ್ನ ಮುಟ್ಟೋದಕ್ಕೆ ಆಗೋದಿಲ್ಲ. ನಿನ್ನ ಮುಟ್ಟೋದಕ್ಕೆ ಆಗಲಿಲ್ಲದಕ್ಕೆ ಅವನು ಏನ್ ಮಾಡ್ತಾನೆ?
ಎಷ್ಟು ಕೋಪ ಅಂದು ನಮ್ಮ ಮೇಲೆ ಏನೊಂದು ಹೊರಿಸ್ಬೇಕು, ನೆಪ ಹೊರಿಸ್ಬೇಕು ಅಂತ ದೇವ್ರಿಗೆ ಕಂಪ್ಲೇಂಟ್ ಮಾಡ್ತಾನೆ. ದೇವ್ರ ಹತ್ರಕ್ಕೆ ಹೋಗ್ತಾನೆ, ನೋಡಪ್ಪ ಹೀಗೆ ಮಾಡ್ತಾ ಇದ್ದಾರೆ, ಹಾಗೆ ಮಾಡ್ತಾ ಇದ್ದಾರೆ, ಅದನ್ನು ಎಲ್ಲ ಕಂಪ್ಲೇಂಟ್ ಹೇಳ್ತಾರೆ. ಆದರೆ ಯೇಸು ಕ್ರಿಸ್ತನು ಉತ್ತರವಾದಿ ನಮಗೋಸ್ಕರ ಹೋರಾಡ್ತಾನೆ. ಒಂದು ಲಾಯರ್ ಆಗಿ ಧರ್ಮದಿಂದ ನೀತಿಯಿಂದ ನಮ್ಮನ್ನು ನಿಲ್ಲಿಸ್ತಾನೆ, ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗುತ್ತಾನೆ. ಯೆಶಾಯ ಗ್ರಂಥ 53ನೇ ಅಧ್ಯಾಯ 5ನೇ ವಚನ, ನೀವು ಹೊಂದಿದ ಬಾಸುಂಡೆಗಳಿಂದ ನಮಗೆ ಗುಣಪಡಿಸುತ್ತಿರುವ ಯೇಸಯ್ಯ. ಲೇಖನದಲ್ಲಿ ಬರೆದಿದೆ ನೋಡ್ರಿ, ನೀವು ಹೊಂದಿದ ಬಾಸುಂಡೆಗಳಿಂದ ನಮಗೆ ಗುಣಪಡಿಸಿದ. ಎಷ್ಟು ವರ್ಷದ ಹಿಂದೆ ಯೆಶಾಯ ಭಕ್ತನು ಬರೆದಿದ್ದಾನೆ, ಎಷ್ಟು ವರ್ಷದ ನಂತರ ಯೇಸು ಕ್ರಿಸ್ತನ ಸಿಲುವಿಗೆ ಹಾಕಿದ್ದಾರೆ. ನೀವು ಹೊಂದಿದ ಬಾಸುಂಡೆಗಳಿಂದ ನಮಗೆ ಗುಣಪಡಿಸುತ್ತಿರುವ ಯೇಸಯ್ಯ. ಮಗನಿಗೆ ಸಿಲುವೆ ಹತ್ತಂದ್ರೆ ಹತ್ತು ಬಿಟ್ಟಿದ್ದಾನೆ. ಈಗ ಈ ಧರ್ಮಶಾಸ್ತ್ರದ ಕಡೆಯಿಂದ ನಮಗೆ ಆಗ್ತಾ ಇಲ್ಲ ಅಂದ್ರೆ ಕೃಪೆ ತೋರಿಸಿದ್ದಾನೆ, ಕರುಣೆ ತೋರಿಸಿದ್ದಾನೆ, ದೇವರ ಪ್ರೀತಿ ತೋರಿಸಿದ್ದಾನೆ. ಅದೇ ಮಂಜೂಷು ಯೇಸು ಕ್ರಿಸ್ತನ ರಕ್ತವನ್ನು ಸುರಿಸಿ ಪ್ರಾಣವನ್ನು ಕೊಟ್ಟು ಕೃಪೆಯನ್ನು ಕೊಟ್ಟು ನಮಗೆ ನಿಲ್ಲಿಸಿದ ಯೇಸಯ್ಯ ಸ್ತೋತ್ರ, ಸ್ತೋತ್ರ. ಈಗ ಅಪವಾದಿ ಸೈತಾನನು ಸುಮ್ಕಿರೋದಿಲ್ಲ. ಯಾಕೆ ಗೊತ್ತಾ? ಅವನು ರಾಜ್ಯವು ನಮ್ಮ ಕೈಯಲ್ಲಿಂದ ಹೋಗ್ತಾ ಇದೆ. ಯಾವಾಗ ಹೋಗ್ಬಿಟ್ಟು ಯೇಸು ಕ್ರಿಸ್ತನ ಸಿಲುಬೆ ಹತ್ತಿದಾಗ ಅವನನ್ನು ತುಳಿದ್ಬಿಟ್ಟ, ಅವನ ಪ್ರಾಣ ಹೋಯ್ತು, ಅವನಿಗೆ ಏಟು ಬಿತ್ತು. ಆ ಏಟು ಇನ್ನಿಗೂ ನೆನೆಸ್ಕೊಳ್ತಾ ಇದ್ದಾನೆ. ನಮ್ಮ ಮೇಲೆ ಕಂಪ್ಲೇಂಟ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ಕಂಪ್ಲೇಂಟ್ ಹೋಗಿ ನಿನ್ನ ಜನಗಳು ಇಷ್ಟು ಪಾಪ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೆಂಗೆ ಉದ್ಧಾರ ಆಗ್ಬೇಕು ಅಂತ. ನನ್ನನ್ನು ನೆನೆಸ್ಕೊಂಡ್ರೆ ಸಾಕು, ಏನೋ ನನ್ನನ್ನು ನೆನೆಸ್ಕೊಂಡ್ರೆ ಸಾಕು. ಮಂಜೂಷು ಹೇಗೆ ನಡೀತಾ ಇದ್ದಾಗ ಎರಡು ರಾಶಿಯಾಗಿ ನಿಲ್ಲಿತೋ ನಮ್ಮ ಜೀವಿತದಲ್ಲಿ, ನಮ್ಮ ಕಷ್ಟದಲ್ಲಿ, ನಮ್ಮ ಹೊಲದಲ್ಲಿ, ನಮ್ಮ ಉದ್ಯೋಗದಲ್ಲಿ, ನಮ್ಮ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿ ದೇವರು ನಮಗೆ ಯೋರ್ದಾನು ನದಿ ಬಿಡುಗಡೆ ಹೆಂಗೆ ಕೊಡ್ತೋ ಹಾಗೆ ನಮಗೆ ಬಿಡುಗಡೆ ಕೊಡ್ತಾರೆ, ಕೃಪೆ ಕೊಡ್ತಾರೆ, ದಯ ಕೊಡ್ತಾರೆ, ಕನಿಕರ ಕೊಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ. ತಂದೆಯೇ, ನಮ್ಮನ್ನು ಕೃಪೆ ಕೊಟ್ಟಿದ್ದೀಯಾ, ನಮಗೆ ಬಿಡುಗಡೆ ನೀಡಿದ್ದೀಯಾ. ಮಂಜೂಷು ಹೇಗೆ ನಮಗೆ ಯೋರ್ದಾನು ಎರಡು ಸೀಳಿತು ಒಳಿತು ಹೊಳೆಯು ನಮಗೆ ಸೀಳಿತು, ಹಾಗೆ ನಮಗೆ ದಾರಿ ಕೊಡ್ತು. ಯಾಜಕರು ನಡೆದಾಗ ನಮಗೆ ಹೇಗೆ ದಾರಿ ತೋರಿಸ್ತೋ ಹಾಗೆ ನಮಗೆ ಉದ್ಯೋಗದಲ್ಲಿ, ನಮ್ಮ ಮಕ್ಕಳಲ್ಲಿ, ಅಪ್ಪ ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಡು, ಉದ್ಯೋಗವಿಲ್ಲದವ್ರಿಗೆ ಉದ್ಯೋಗ ಕೊಡು. ಎಲ್ಲಿ ಎಲ್ಲಿ ಅನಾಥರಾಗಿ ಬಿದ್ದಿದ್ದಾರೋ, ಯಾವ ಅವರ ವಾತ್ಸಲ್ಯದಿಂದ ಅವರು ದೂರಾಗಿದ್ದಾರೋ, ಅಪ್ಪ ಅಮ್ಮ ಕೊರತೆನ, ಮಕ್ಕಳ ಕೊರತೆನ, ಉದ್ಯೋಗ ಕೊರತೆನ, ಹೊಲಗಳ ಕೊರತೆನ, ಅಪ್ಪ ಯಾವ ವಿಷಯದಲ್ಲಿ ಅವರು ಬೇಸರಗೊಂಡಿದ್ದಾರೋ ಅವ್ರನ್ನೇ ಆದರಣೆ ನೀಡು ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ. ಕನಿಕರಿಸು, ಕೃಪೆ ಕೊಡು. ನಿಮಗೆ ದೇವರಿಗೆ ಎಲ್ಲ ಮಹಿಮೆಯನ್ನು ತೋರಿಸುತ್ತಿದ್ದ ಯೇಸು ಕ್ರಿಸ್ತನ ನಾಮದಲ್ಲಿ ಕೃಪೆ, ಮಹಿಮೆ, ದಯೆ, ಕನಿಕರ ತೋರಿಸುತ್ತಿದ್ದವ ತಂದೆ. ಆಮೇನ್.